ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ ಮೂರು. ಆಗಲೇ ಅವಳು ನೆಲದಿಂದ ಕಣ್ಣು ಕಿತ್ತು ನೋಡಿದ್ದು. ಹೌದು, ಅದು ಅವನದೇ ಸ್ವರ, ತನ್ನ ಆಪದ್ಬಾಂಧವನದು. ಹೆದರಿಕೊಂಡಿದ್ದವಳ ಮುಖದಲ್ಲಿ ಮಂದಹಾಸದ ಕೋಲ್ಮಿಂಚು ಹರಿಯಿತು. ಅವಳು ಕಣ್ಮಿಟುಕಿಸುವಷ್ಟರಲ್ಲೇ ಸುಶ್ರುತ್ನ ಕೈ ಸರಿಯಾದ ಕೆಲಸವನ್ನು ಮಾಡಿತ್ತು. ಪುಂಡರು ಅವನ ಏಟಿನಿಂದ ತತ್ತರಿಸಿ ಹೋಗಿದ್ದರು. ಇನ್ನೊಂದ್ಸಲ ನನ್ನ ಹುಡುಗಿ ಹೆಸರೆತ್ತಿದ್ರೆ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ ಎಂದು ಅವರಿಗೆ ಸರಿಯಾಗಿ ತದಕಿದ್ದ. ಸಮಯಾಗೆ ಕಾಲೇಜ್ ಶುರುವಾಗಿತ್ತಲ್ಲ, ಅಂದು ಕೂಡ ಎಂದಿನಂತೆ ಮನೆ ತಮ್ಮ ಮನೆಯ ಮುಂದೆ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕುತ್ತಿದ್ದಳು ಸಮಯ. ಅವಳ ತಾಯಿಗೆ ಬೆಳಗ್ಗೆ ಎದ್ದು ಪತಿಗೆ ಸ್ನಾನ ಮಾಡಿಸಿ ತಾನೂ ಸ್ನಾನ ಮಾಡಿ ಅಡಿಗೆ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಕೆಲಸಕ್ಕೆ ಹೋಗಬೇಕಾಗಿತ್ತು. ಎಲ್ಲ ಕೆಲಸ ಒಬ್ಬರಿಗೆ ಮಾಡೋಕೆ ತುಂಬ ಕಷ್ಟ ಆಗ್ತಿತ್ತು. ಆದ್ದರಿಂದ ಬೆಳಗ್ಗೆ ಕಾಯಿ ತುರಿದು ಕೊಡೋದು, ತರಕಾರಿ ಹೆಚ್ಚಿ ಕೊಡೋದು, ದೇವರ ಮನೆ ಸಾರಿಸಿ ರಂಗೋಲಿ ಹಾಕಿ ಪೂಜೆಗೆ ಅಣಿ ಮಾಡೋದು, ಇಂತಹ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಗಳ ಕೈಯಲ್ಲೇ ಮಾಡಿಸುತ್ತಿದ್ದರು ಸುಗುಣ. ಸುಷ್ಗೆ ಅವಳನ್ನು ಗೋಳು ಹೊಯ್ದುಕೊಳ್ಳುವುದೆಂದರೆ ಎಲ್ಲಿಲ್ಲದ ಪ್ರೀತಿ. ಅಂದು ಬೆಳಗ್ಗೆ ಕೂಡ ಅವಳು ರಂಗೋಲಿ ಇಡಲು ಬಂದಾಗ ಬೆಳಗಿನ ಜಾಗ್ ಮುಗಿಸಿಕೊಂಡು ಸಮಯ ಬಳಿ ಬಂದು ನಿಂತಿದ್ದ Sush. Hi, good morning Samu. Good morning. ಏನು ಮೇಡಮ್ ಅವರು ತುಂಬ ಬ್ಯುಸಿ ಇರೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಮಾತಿಗಾರಂಭಿಸಿದ್ದ. ಏಯ್ ಸುಶ್, ನಂಗೀಗ ಸಮಯ ಇಲ್ಲ, ಏನು ಕಿತಾಪತಿ ಮಾಡೋಕೆ ಬರಬೇಡ. ಮನೆ ಒಳಗೆ ರಾಶಿ ರಾಶಿ ಕೆಲಸ ಬಿದ್ದಿದೆ, ಕಾಲೇಜ್ಗೆ ಬೇರೆ ಹೋಗಬೇಕು ನಾನು. ತಾನು ಮಾಡುತ್ತಿದ್ದ ಕೆಲಸವನ್ನು ಮುಂದುವರಿಸಿ ಹೇಳಿದ್ದಳು ಸಮಯ. ಅವನು ಏನಾದರೂ ಜೋಕ್ ಹೇಳಿ ನಗಿಸಿದಾಗ ಅವಳು ಹಾಕುತ್ತಿದ್ದ ರಂಗೋಲಿ ಕೆಟ್ಟು ಹೋಗಿ ಮತ್ತೆ ತೊಳೆದು ಮೊದಲಿನಿಂದ ಹಾಕಬೇಕಾಗಿ ಬರುತ್ತಿತ್ತು. ಅದಕ್ಕಾಗಿ ವಾರ್ನ್ ಮಾಡಿದ್ದಳು. ಅಯ್ಯೋ, ನಾನು ಮಾತಾಡೋದೇ ತಪ್ಪು ಅಂದರೆ ನಿನ್ನ ಹತ್ರ ಮಾತಾಡೋದೇ ಇಲ್ಲಮ್ಮ. ನೀನು ನಿನ್ನ ಕೆಲಸ ಮಾಡು, ನಾನು ಹಾಗೆ ಹೊರಟು ಹೋಗ್ತೀನಿ. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೋ ಹುಡುಗಿ, ಮತ್ಯಾವತ್ತೂ ನನ್ನ ಹತ್ರ ಫೇವರ್ ಕೇಳೋಕೆ ಬರಬಾರ್ದು ಎಂದವನಿಗೆ ಆಗಲೇ ಅವಳು ಹಿಂದಿನ ದಿನ ಕಳುಹಿಸಿದ ಮೆಸೇಜ್ ನೆನಪಾಗಿ, ಮತ್ತೆ ನಿನ್ನೆ ನನ್ನ ಸೆಲ್ ಫೋನ್ಗೆ ನೀನೇ ಅಲ್ವಾ ಮೆಸೇಜ್ ಕಳಿಸಿದ್ದು, ನಾಳೆ ಬೆಳಗ್ಗೆ ನನ್ನ ಮೀಟ್ ಮಾಡು, ನಿನ್ನ ಹತ್ರ ಏನೋ ಅರ್ಜೆಂಟಾಗಿ ಮಾತಾಡಬೇಕಾಗಿತ್ತು ಅಂತ. ಕರೆದು ಮರ್ಯಾದೆ ತೆಗೆದು ಕಳಿಸೋದು ಅಂದರೆ ಇದೇ ಅಪ್ಪ ಎಂದು ಕ ಪರಿತಪಿಸಿಕೊಳ್ಳುತ್ತಾ ಅವನು ಅಲ್ಲಿಂದ ಹೊರಡಲು ಉದ್ಯುಕ್ತನಾದ. ಹೌದು ಕಣೋ, ನಾನು ನಕ್ರೆ ನನ್ನ ಕೆನ್ನೆಯಲ್ಲಿ ಗುಳಿ ಬೀಳುತ್ತಲ್ಲ, ಅದನ್ನು ನೋಡಿ ಹುಡುಗರು ಒಂದೊಂದು ಕಮೆಂಟ್ ಪಾಸ್ ಮಾಡ್ತಾರೆ. ಅವರು ಮಾಡೋ ಕೆಲವು ಕಮೆಂಟ್ಗಳು ಅದೆಷ್ಟು ಅಸಹ್ಯವಾಗಿರುತ್ತೆ ಅಂದರೆ ಕೇಳೋಕೆ ಆಗಲ್ಲ ಕಣೋ. ಅವರುಗಳಿಗೆ ಬುದ್ಧಿ ಕಲಿಸಲೇಬೇಕು ಅಂದರೆ ನೀನೇ ಸರಿ. ಇವತ್ತು ಸಂಜೆ ನೀನು ಬಿಡುವಾಗಿದ್ರೆ ಒಂದ್ಸಲ ಬಂದು ಅವರಿಗೆ ವಾರ್ನ್ ಮಾಡ್ತೀಯಾ? ನಾನು ಕಾಲೇಜ್ ಬಿಡೋ ಹೊತ್ತಿಗೆ ಅಲ್ಲಿಗೆ ಬರೋಕ್ಕಾಗುತ್ತಾ? ಅವನ ಬಳಿ ಕೇಳಿದ್ದಳು. ಅವಳ ತಾಯಿಗೆ ಹಾಗೆಲ್ಲ ರಜಾ ಸಿಗುತ್ತಿರಲಿಲ್ಲ. ತಂದೆಗೆ ಆಕ್ಸಿಡೆಂಟ್ ಆದ ಬಳಿಕ ಓಡಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ. ಈಗ ಅವನೇ ಅವಳ ಆಪದ್ಬಾಂಧವ. ಆದ್ದರಿಂದ ಅವನ ಬಳಿ ತನ್ನ ಸಂಕಷ್ಟಗಳನ್ನು ಹೇಳಿಕೊಂಡಿದ್ದಳು ಸಮಯ.
ಆದ್ರೆ ನಮ್ ಹುಡುಗ ಮಾತ್ರ ಇವತ್ತು ಏನೋ ಕಿತಾಪತಿ ಮಾಡ್ಬೇಕು ಅಂತಾನೆ ಬಂದಿದ್ದನಲ್ಲ, ಮಾಡಿಯೇ ಬಿಟ್ಟಿದ್ದ. ಅವಳು ಬಾಗಿ ನಿಂತು ರಂಗೋಲಿ ಹಾಕುತ್ತಿದ್ದಳಲ್ಲ, ಪರ್ ಎಂಬ ಸದ್ದು ಕೇಳಿಸಿತು. ಅವಳು ಒಂದು ಹಳೆಯ ನೈಟ್ ಪ್ಯಾಂಟಿನ ಮೇಲೆ ಟಾಪ್ ಹಾಕಿಕೊಂಡು ಬಂದಿದ್ಲು. ಈಗ ಅದು ಹರಿದು ಹೋಯ್ತಾ? ಅವಳ ಬೆನ್ನ ಹಿಂದೆಯೇ ಅವನಿದ್ದ. ಅವನೇನಾದರೂ ನೋಡಿದರೆ? ಥೂ ಏನು ಅಸಹ್ಯ. ಆಗಲೇ ಅವನು ಅವಳ ಬಳಿ ಪ್ರಶ್ನಿಸಿದ, ಏನೇ ಅದು? ನಂಗೇನೋ ಪರ್ ಅಂತ ಹರಿದ ಸದ್ದು ಕೇಳಿಸ್ತು. ನಿನ್ನ ಅಂಗಿನಾ? ನಿಂಗೆ ಕೇಳಿಸಿಲ್ವಾ? ಅಮಾಯಕನಂತೆ ಪ್ರಶ್ನಿಸಿದ ಹುಡುಗಿಗೋ ತನ್ನ ಹರಿದ ಪ್ಯಾಂಟ್ ನೋಡಿರಬಹುದೇ ಎಂಬ ಆತಂಕ ಬೇರೆ. ಅವಳು ಮಾಡ್ತಿರೋ ತನ್ನ ಕೆಲಸವನ್ನ ಅರ್ಧಕ್ಕೆ ಬಿಟ್ಟು ಸರಿಯಾಗಿ ನಿಂತ್ಕೊಂಡ್ಳು. ತೀರಾ ಅವಮಾನ ಆದಂತಾಗಿ ಅವನಿಂದ ಉತ್ತರ ಬರೋ ಮೊದ್ಲೇ, ಇಲ್ಲ ಇಲ್ಲ ಲೇಟಾಗ್ತಿದೆ, ಅಮ್ಮ ಕರೆದ್ರು ಅನ್ಸುತ್ತೆ ಎಂದು ಹಿಂದೆ ಹಿಂದಕ್ಕೆ ಹೆಜ್ಜೆ ಇಡುತ್ತಾ ಹೊರಟಿದ್ದಳು. ಸುಶ್ರುತ್ಗೋ ಒಳಗೊಳಗೆ ನಗು ಒದ್ಕೊಂಡು ಬರ್ತಾ ಇತ್ತು. ಆದ್ರೂ ಹೊರಗೆ ತುಂಬ ಗಂಭೀರ ಆಗಿದ್ಕೊಂಡೇ ಹೇಳ್ದ, ಯಾಕೆ ಏನಾಯ್ತೆ? ಆಗ ನನ್ನ ಮುಖ ನೋಡೋಕೆ ಇಷ್ಟ ಇಲ್ಲದೇ ಇರೋವಳ ಹಾಗೆ ರಂಗೋಲಿ ಬರೀತಾ ಇದ್ದವಳು ಈಗ್ಯಾಕೆ ಹಿಂದೆ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದೀಯಾ? ನನ್ನ ಮುಖ ನೋಡಿದ ಮೇಲೆ ನೋಡ್ತಾನೇ ಇರಬೇಕು ಅನ್ನಿಸ್ತಾ ಇದೆಯಾ? ಮಾಡುವ ಕಿತಾಪತಿಯೆಲ್ಲ ಮಾಡಿ ಏನೂ ಅರಿಯದ ಮುಗ್ಧನಂತೆ ಕೇಳಿದಾಗ ಅವಳು ಪೆಚ್ಚು ಮುಖ ಹಾಕಿಕೊಂಡು, ಹಾಂ ಹೌದಪ್ಪ, ನಿಂದು ಒಳ್ಳೆ ಫಿಲಂ ಹೀರೋ ಫೇಸ್ ನೋಡು, ಅದಕ್ಕೆ ಇವತ್ತು ನಿನ್ನ ಮುಖ ನೋಡಿದ ತಕ್ಷಣವೇ ನನಗೆ ಮತ್ತೂ ಮತ್ತೂ ನೋಡಬೇಕು ಅನ್ನಿಸ್ತಾ ಇದೆ, ಅದಕ್ಕಾಗಿ ನೋಡ್ತಾ ಇದ್ದೀನಿ. ಸಂಜೆ ಕಾಲೇಜ್ ಹತ್ರ ಬರೋದನ್ನು ಮರಿಬೇಡ ಕಣೋ ಎಂದಾಗ ಅವನು ಕೂಡ ತನ್ನ ಮನೆಯತ್ತ ಹೊರಟಿದ್ದ. ತನ್ನ ರೂಮ್ಗೆ ಹೋದ ಸುಶ್ರುತ್ ತನ್ನ ಪ್ಯಾಂಟ್ ಜೇಬಿನೊಳಗಿಂದ ಆ ಕಾಗದದ ಚೂರು ಹೊರತೆಗೆದು ಅದನ್ನು ನೋಡುತ್ತಾ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನಿನ್ನ ಮುಖ ದರ್ಶನ ಆದರೆ ಆ ದಿನ ಪೂರ್ತಿ ನಾನು ತುಂಬ ಉಲ್ಲಾಸವಾಗಿರ್ತೀನಿ. ಅದಕ್ಕಾಗಿ ಒಂದು ಚಿಕ್ಕ ಟ್ರಿಕ್ ಯೂಸ್ ಮಾಡಿದೆ, ವರ್ಕೌಟ್ ಆಯಿತು ಕಣೆ. ತನ್ನ ಪ್ಯಾಂಟ್ ಹರಿದಿರಬಹುದೆಂದು ಪೆಚ್ಚುಮುಖ ಹಾಕೊಳ್ತಾ ಹೋದವಳನ್ನೇ ನೆನಪಿಸಿಕೊಳ್ಳುತ್ತಾ ಅವನು ಬೆಡ್ ಮೇಲೆ ಉರುಳಿ ಉರುಳಿ ನಗುತ್ತಿದ್ದ. ಇತ್ತ ಆತಂಕದಿಂದಲೇ ಒಳಗೆ ಹೋಗಿ ನೋಡಿದವಳಿಗೆ ತನ್ನ ಪ್ಯಾಂಟ್ ಹರಿದಿಲ್ಲ ಎಂದು ಖಾತ್ರಿಯಾಯಿತು. ಬಳಿಕ ಅವನದೇ ಕಿತಾಪತಿ ಎಂದು ಗೊತ್ತಾಯಿತು. ಸಂಜೆ ಕಾಲೇಜ್ ಹತ್ರ ಬಾ, ಮೊದಲು ನನ್ನ ಕೆಲಸ ಆಗಲಿ, ಆಮೇಲಿದೆ ನಿಂಗೆ ಮಾರಿ ಹಬ್ಬ ಮನದಲ್ಲಿ ಹಲ್ಲು ಕಡಿದುಕೊಂಡಳು ಸಮ್ಮು. ಸಂಜೆ ಅವಳು ಕಾಲೇಜ್ ಬಿಟ್ಟು ಗೇಟಿನ ಬಳಿ ಬಂದಾಗ ಅವಳ ಕಣ್ಣುಗಳು ಸುಶ್ರುತ್ಗಾಗಿ ಅರಸುತ್ತಿದ್ದವು. ಆದರೆ ಅವನೆಲ್ಲೂ ಕಾಣಿಸಲೇ ಇಲ್ಲ. ಆಗ ನೀನು ಮಾಡಿರೋ ಕಿತಾಪತಿ ಗೊತ್ತಾಗಿ ನನ್ನ ಕೈಯಿಂದ ಏಟು ತಿನ್ಬೇಕಾಗುತ್ತೆ ಅಂತ ತಪ್ಪಿಸ್ಕೊಂಡ್ಯೋ ಹೇಗೆ? ಅತೀವ ಬೇಸರದಿಂದಲೇ ಅವಳು ನಡೆದುಕೊಂಡು ಹೆಜ್ಜೆ ಮುಂದಿಟ್ಟಿದ್ದಳು. ಅವಳಿಗಿದು ಹೊಸ ಕಾಲೇಜು, ಹೊಸ ಪರಿಸರ. ಆದ್ದರಿಂದ ಅವಳಿಗಿದ್ದಿದ್ದು ಒಬ್ಬಳೇ ಒಬ್ಬಳು ಗೆಳತಿ. ಅವಳ ಮನೆಯಿಂದ ಗೆಳತಿಯನ್ನು ಕರೆದೊಯ್ಯಲು ಬರುತ್ತಿದ್ದುದರಿಂದ ಅವಳಾಗಲೇ ಹೋಗಿದ್ದಳು. ಕೆಲ ಪುಂಡು ಹುಡುಗರು ಅವಳು ಬರೋದನ್ನೇ ಕಾಯ್ತಾ ಕುಳಿತಿದ್ದರು ಬೇಕೆಂದೇ. ಅವಳಿಗೋ ಬೇರೆ ನಿರ್ವಾಹವೇ ಇಲ್ಲ. ಅವರನ್ನ ದಾಟ್ಕೊಂಡೇ ಮುಂದೆ ಹೋಗಬೇಕಾಗಿತ್ತು.
ತಲೆ ತಗ್ಗಿಸಿಕೊಂಡು ಬಸ್ಗಾಗಿ ವೇಗವಾಗಿ ನಡ್ಕೊಂಡು ಹೋಗ್ತಾ ಇದ್ಲು ಸಮಯ. ಆಗಲೇ ಆ ಹುಡುಗರಲ್ಲೊಬ್ಬ ಚಬ್ಬಿ ಚೀಕ್ಸ್ ಡಿಂಪಲ್ ಚಿನ್ ಎಂದು ಇಂಗ್ಲಿಷ್ ರೈಮನ್ನು ಕೆಟ್ಟದಾಗಿ ಹಾಡತೊಡಗಿದಾಗ ಇನ್ನಿಬ್ಬರು ಸೇರಿಕೊಂಡರು. ಕಿರುಚುತ್ತಿದ್ದರು ಹುಡುಗರು. ಇವಳು ಸಮೀಪ ಬಂದಂತೆ ಅವರಲ್ಲೊಬ್ಬ ಡಿಂಪಲ್ ಚಿನ್ ಅಲ್ವೋ ಮಗಾ, ನೀನು ತಪ್ಪು ತಪ್ಪಾಗಿ ಹಾಡ್ತಾ ಇದ್ದೀಯಾ, ಅದು ಡಿಂಪಲ್ ಕ್ವೀನ್ ಅಂತ ಆಗ್ಬೇಕು. ಈ ಕಾಲೇಜಿನ ಬ್ಯೂಟಿ ಕ್ವೀನ್ ಕರೆಕ್ಷನ್ ಮಾಡಿದ್ದ. ಡಿಂಪಲ್ ಕ್ವೀನ್ಗಳು ತುಂಬ ಇದ್ದಾರೆ ಕಣೋ, ಅವರುಗಳಲ್ಲಿ ಯಾರು ಹಿತವರು ನಿನಗೆ? ಮತ್ತೊಬ್ಬ ರೈಮ್ಸ್ ಶುರುಮಾಡಿದ ಹುಡುಗನನ್ನು ಪ್ರಶ್ನಿಸಿದ್ದ. ನಂಗೂ ಒಬ್ಬಳು ಡಿಂಪಲ್ ಕ್ವೀನ್ ತುಂಬ ಇಷ್ಟ ಆಗಿದ್ದಾಳೆ ಕಣೋ, ಆದ್ರೇನ್ಮಾಡೋದು, ಅವಳ ಹೆಸ್ರೇ ಗೊತ್ತಾಗ್ತಾ ಇಲ್ಲ ಎಂದವನ ದೃಷ್ಟಿ ತನ್ನ ಮೇಲಿದೆ ಎಂದು ಅರಿವಾಗಿತ್ತು ಸಮ್ಮುಗೆ. ಆಗ ಮೂರನೆಯ ಹುಡುಗ ಯಾರು ಹಿತವರು ನಿನಗೆ ಈ ಮೂವರೊಳಗೆ? ನಾನು ಹೆಸರು ಹೇಳ್ತಾ ಹೋಗ್ತೀನಿ ಕಣೋ, ನಿಂಗ್ಯಾರು ಬೇಕೋ ಅವರನ್ನ ಸೆಲೆಕ್ಟ್ ಮಾಡ್ಕೋ. ಸರಿ ಸರಿ, ಮೂವರ ಹೆಸರು ಹೇಳು ಎಂದ ಇನ್ನೊಬ್ಬ. ಆಗ ಮೊದಲನೆಯವನು ಸಿನಿಮಾ ನಟಿಯರ ಹೆಸರು ಹೇಳತೊಡಗಿದ. ಡಿಂಪಲ್ ಕಪಾಡಿಯಾ ಅಂದಾಗ ಮತ್ತೊಬ್ಬ ಹೇಳಿದ, ಅವರು ತುಂಬ ಹಳೆ ಕಾಲದವರು ಕಣೋ, ನಮ್ಮ ಅಜ್ಜಿ ವಯಸ್ಸಾಯ್ತೇನೋ, ಬೇಡಪ್ಪ ಬೇಡ. ಉಳಿದವರೆಲ್ಲ ಚಪ್ಪಾಳಿ ತಟ್ಟಿ ಗೊಳ್ಳನೆ ನಕ್ಕರು. ದೀಪಿಕಾ ಪಡುಕೋಣೆ ಮತ್ತೊಬ್ಬ ಪೋಲಿ ಹುಡುಗ ಹೇಳಿದ. ದೀಪಿಕಾ ನೋಡೋಕೇನೋ ಸಖತ್ತಾಗಿದ್ದಾಳೆ ಕಣೋ, ಆದ್ರೆ ಬೇಡ್ವೋ, ಅವರಿಗೆ ಯಾವತ್ತೋ ಮದುವೆ ಆಯಿತು. ಮತ್ತೆ ರಣವೀರ್ ಸಿಂಗ್ನನ್ನ ಸುಮ್ಮನೆ ಬಿಟ್ಟಾರಾ? ನಂಗೆ ಅವರ್ಯಾರೂ ಬೇಡ ಕಣೋ, ನಮ್ಮ ಕಾಲೇಜಿನ ಡಿಂಪಲ್ ಕ್ವೀನ್ ನಮ್ಮ ಕಣ್ಣ ಮುಂದೆನೇ ಹಾಗೆ ಹೋಗ್ತಾ ಇದ್ದಾಳಲ್ಲ, ನಾಟ್ಯ ಮಯೂರಿ ಬಳಕುತ್ತಾ ಓಡಾಡೋ ಈ ಸುಂದರಿನೇ ಸಾಕು ಎಂದು ಸಮ್ಮುವನ್ನೇ ನೋಡುತ್ತಾ ಹೇಳಿದಾಗ ಅವನ ಕೆನ್ನೆಗೆ ಬಲವಾದ ಏಟು ಬಿದ್ದೇ ಬಿಟ್ಟಿತ್ತು. ಏಟು ತಿಂದವನು ಕಣ್ಣು ಪಿಳಿಪಿಳಿ ಬಿಟ್ಟು ನೋಡುತ್ತಾ ಇದ್ದಾಗಲೇ ಅಲ್ಲಿದ್ದ ಇನ್ನಿತರರಿಗೂ ಬಿಸಿ ಬಿಸಿ ಕಜ್ಜಾಯ ಸಿಕ್ಕೇ ಬಿಟ್ಟಿತ್ತು. ನೀವೆಲ್ಲ ಕಾಲೇಜ್ ಪಕ್ಕ ಯಾಕೆ ಬರ್ತೀರಾ? ಪೋಲಿ ಅಲೆಯೋಕೋ ಅಥವಾ ಕಲಿಯೋಕೋ? ಯಾವ ಕಾಲೇಜಲ್ಲಿ ಕಲೀತಿದ್ದೀರಾ? ಏನ್ ಹೆಸರು? ಈಗಲೇ ನಿಮ್ಮ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡ್ತೀನಿ. ಆ ಸ್ವರ ಕಿವಿಗೆ ಬೀಳುತ್ತಲೇ ಹೋದ ಜೀವ ಬಂದಂತಾಗಿತ್ತು ಸಮ್ಮುಗೆ. ಹೌದು, ಅದು ಚಿರಪರಿಚಿತವಾದ ಧ್ವನಿ. ತನ್ನ ಗೆಳೆಯ ಬಂದೇ ಬಿಟ್ಟಿದ್ದಾನೆ. ಆಗಲೇ ಅವಳು ನೆಲದಿಂದ ಕಣ್ಣು ಕಿತ್ತು ನೋಡಿದ್ದು. ಹೌದು, ಅದು ಅವನದೇ ಸ್ವರ. ತನ್ನ ಆಪದ್ಬಾಂಧವ ಸದ್ಯ ಬಂದೇ ಬಿಟ್ಟನಲ್ಲ, ಎಲ್ಲಿ ಕೈ ಕೊಡುತ್ತಾನೋ ಎಂದು ಹೆದರಿಕೊಂಡಿದ್ದವಳ ಮುಖದಲ್ಲೀಗ ಮಂದಹಾಸದ ಕೋಲ್ಮಿಂಚು ಹರಿದಾಡಿತು. ಅದಾಗಲೇ ಸುಶ್ರುತ್ನ ಕೈ ಸರಿಯಾಗಿ ಕೆಲಸ ಮಾಡಿತ್ತು. ಅಲ್ಲಿದ್ದ ನಾಲ್ಕೈದು ಪುಂಡರು ಅವನ ಏಟಿನಿಂದ ತತ್ತರಿಸಿ ಹೋಗಿಬಿಟ್ಟಿದ್ದರು. ಇನ್ನೊಂದ್ಸಲ ನನ್ ಹುಡುಗಿ ಹೆಸರೆತ್ತಿದ್ರೆ, ಅಲ್ಲಲ್ಲ ಅವಳನ್ನ ಕಣ್ಣೆತ್ತಿ ನೋಡಿದ್ರೆ ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ ಸಿಟ್ಟಿನಿಂದ ಅಬ್ಬರಿಸಿದ್ದ ಸುಶ್ರುತ್. ಆ ಹುಡುಗರು ಪುಂಡ ಹುಡುಗರು, ಆದರೆ ರೌಡಿಗಳಲ್ಲ, ಭಯಪಟ್ಟುಬಿಟ್ಟಿದ್ದರು.
ಸಾರಿ ಸಿಸ್ಟರ್, ಇನ್ಮುಂದೆ ನಿಮ್ಮ ತಂಟೆಗೆ ಬರಲ್ಲ ಎರಡೂ ಕೈಮುಗಿದು ಅವಳ ಬಳಿ ಕ್ಷಮೆ ಯಾಚಿಸಿದ್ದರು. ಅವರ ಮುಂದೆ ಅವನು ತನಗೆ ಅತ್ಯಂತ ಆತ್ಮೀಯ ಎಂದು ತೋರಿಸಿಕೊಳ್ಳುವ ಉದ್ದೇಶ ಹುಡುಗಿಯದು. ಅವನ ಬಳಿಗೋಡಿ ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸಮ್ಮು. ಅವನು ಅವಳನ್ನು ಬಳಸಿ ಹಿಡಿದ. ಇವರ್ಯಾರೂ ಇನ್ಮುಂದೆ ನಿನ್ನ ತಂಟೆಗೆ ಬರಲ್ಲ, ಧೈರ್ಯವಾಗಿ ಬಾ. ಆ ಕಡೆ ಗಾಡಿ ಪಾರ್ಕ್ ಮಾಡಿದೀನಿ. ಅವಳ ಭುಜದ ಸುತ್ತಲೂ ಕೈಹಾಕಿ ಬಳಸಿ ಹಿಡಿದು ಅವಳನ್ನು ಕರೆದೊಯ್ದ ಸುಶ್ರುತ್. ಬೈಕಲ್ಲಿ ತನ್ನ ಹಿಂದೆ ತನ್ನ ಭುಜ ಬಳಸಿ ಹಿಡಿದುಕೊಂಡು ಕುಳಿತಾಗ ಅವನ ಮನಸ್ಸು ಹೂವಾಗಿತ್ತು. ತಾವಿಬ್ಬರೂ ಹೀಗೇ ಜೊತೆಯಾಗಿ ಪ್ರತಿದಿನ, ಪ್ರತಿಕ್ಷಣ ಪ್ರಯಾಣಿಸುವಂತಿದ್ದರೆ ಅದೆಷ್ಟು ಖುಷಿ ಎನಿಸಿದ ಕ್ಷಣವಾಗಿತ್ತು ಸುಶ್ರುತ್ಗೆ. ಇಬ್ಬರೂ ಮನೆಯತ್ತ ಪ್ರಯಾಣ ಬೆಳೆಸಿದ್ದರು. ಸ್ಪಂದನಾ ಎಲ್ಲದರಲ್ಲೂ ಚುರುಕು. ಬಾಯಿ ತೆರೆದರೆ ಅರಳು ಹುರಿದಂತೆ ಮಾತಾಡ್ತಿದ್ಲು. ಹತ್ತನೇ ತರಗತಿಯಲ್ಲಿ ಏಯ್ಟಿ ಪರ್ಸೆಂಟ್ ಮಾರ್ಕ್ ತಗೊಂಡು ಪಾಸಾದಾಗ ತಮ್ಮ ಮಗಳು ತುಂಬಾ ಬುದ್ಧಿವಂತೆ, ಅವಳನ್ನ ತಮ್ಮ ಅಣ್ಣನಂತೆ ವೈದ್ಯೆ ಮಾಡಬೇಕು ಎಂಬುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಆದ್ರಿಂದ ಸೈನ್ಸ್ಗೆ ಹಾಕಿದ್ದರು. ಆದ್ರೆ ಕಾಲೇಜು ಮೆಟ್ಟಿಲು ಏರಿದ ಮೇಲೆ ಮೊದ್ಲೇ ತುಂಟ ಹಠಮಾರಿ ಹುಡುಗಿಯಾಗಿದ್ದ ಸ್ಪಂದನಾ ಅದನ್ನೇ ಮುಂದುವರಿಸ್ಕೊಂಡು ಬಂದಿದ್ಲು. ಮೊದಲ ವರ್ಷದ ಪಿಯುಸಿಲಿ ಕಡಿಮೆ ಅಂಕ ಬಂದಾಗ ಅವರ ಕಾಲೇಜ್ ಪ್ರಿನ್ಸಿಪಾಲ್ ಬಳಿ ಮಾತಾಡಿ ತಮ್ಮ ದುಡ್ಡಿನ ಬಲದಿಂದ, ಅವಳ ತಂದೆ ಹಣಬಲದಿಂದ ಅವಳನ್ನ ತೇರ್ಗಡೆ ಮಾಡಿಸಿದ್ರು. ಆದ್ರೆ ದ್ವಿತೀಯ ವರ್ಷದ ಪಬ್ಲಿಕ್ ಪರೀಕ್ಷೆಲಿ ಹಾಗೆ ಮಾಡೋಕಾಗ್ಲಿಲ್ಲ. ನಂಗೆ ಸೈನ್ಸ್ ಬೇಡ, ನಾನು ಆರ್ಟ್ಸಲ್ಲಿ ಬೇರೆ ಕಾಲೇಜಲ್ಲಿ ಮತ್ತೆ ಪಿಯುಸಿಗೆ ಸೇರ್ಕೋತೀನಿ ಎಂದಿದ್ಲು ಸ್ಪಂದನಾ. ಎರಡು ವರ್ಷ ವೇಸ್ಟ್ ಮಾಡ್ಕೊಂಡು ದ್ವಿತೀಯ ವರ್ಷದ ಪಿಯುಸಿಯಲ್ಲಿದ್ಲು ಸ್ಪಂದನಾ. ಅಂದಿನ ಪ್ರಕರಣ ಎಂದರೆ ಅದು ದ್ವಿತೀಯ ಪಿಯುಸಿ ಆರ್ಟ್ಸ್ ವಿಭಾಗದ ಕ್ಲಾಸು. ಕ್ಲಾಸು ನಿಶ್ಶಬ್ದ ವಾತಾವರಣ ತುಂಬಿತ್ತು. ಇಂಗ್ಲಿಷ್ ಪ್ರಾಧ್ಯಾಪಕರಾದ ವಿಕ್ರಾಂತ್ ತದೇಕಚಿತ್ತದಿಂದ ಇಂಗ್ಲಿಷ್ ಪದ್ಯಭಾಗವನ್ನು ವಿವರಿಸುತ್ತಿದ್ದರು. ಹೇಳಿ ಕೇಳಿ ಅದು ಹುಡುಗಿಯರ ಕಾಲೇಜ್. ಈ ವರ್ಷವಷ್ಟೇ ಹೊಸದಾಗಿ ಲೆಕ್ಚರರ್ ಆಗಿ ಬಂದಿದ್ದ ವಿಕ್ರಾಂತ್ಗೆ ವಿದ್ಯಾರ್ಥಿ ದೆಸೆಯ ಸಂಕೋಚ, ಭಯ ಇನ್ನೂ ದೂರ ಆಗಿರ್ಲಿಲ್ಲ. ಅವನ ಸ್ವಭಾವವೂ ಬಹಳ ಮೃದು. ಅವನು ಸ್ವರವನ್ನು ಏರಿಸಿ ಹುಡುಗಿಯರನ್ನು ಗದರುವುದು ತುಂಬಾ ಕಡಿಮೆ. ಅದನ್ನು ಸ್ವಲ್ಪ ಉಪಯೋಗ ಪಡೆಯುವ ಉದ್ದೇಶದಿಂದ ಸ್ಪಂದನಾ ಅವರ ಕ್ಲಾಸ್ನಲ್ಲಿ ಏನಾದರೂ ಒಂದು ಕೀಟಲೆ ಮಾಡುತ್ತಲೇ ಇರ್ತಾ ಇದ್ಲು. ಅವಳ ಸ್ನೇಹಿತರು ಆಗಾಗ ಅವನನ್ನು ಗೋಳುಗುಟ್ಟಿಸುತ್ತಿದ್ದರು. ಇವರಿಂದಾಗಿ ಓದಲು ಬರುವ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ವಿಕ್ರಾಂತ್ ಹಾಜರಿ ಹಾಕಿದ ತಕ್ಷಣಾನೇ ಕ್ಲಾಸ್ನಲ್ಲಿ ಪಾಠ ಕೇಳೋ ಇಂಟ್ರೆಸ್ಟ್ ಇಲ್ದೇ ಇರೋರು ಹೊರಗೆ ಹೋಗ್ಬಹುದು ಎಂದು ಅನೌನ್ಸ್ ಮಾಡಿಬಿಡುತ್ತಿದ್ದ. ಸ್ಪಂದನಾಳ ಗುಂಪು ಮೊದಲು ಅಲ್ಲಿಂದ ಜಾಗ ಖಾಲಿ ಮಾಡುತ್ತಿದ್ದರು. ಆದ್ರೆ ಅಂದೇಕೋ ಸ್ಪಂದನಾ ತರಗತಿಯಲ್ಲೇ ಉಳ್ಕೊಂಡಿದ್ಲು. ಅವಳ ಗಮನ ಮಾತ್ರ ಪಾಠದ ಕಡೆಗಿರ್ಲಿಲ್ಲ. ತಲೆ ತಗ್ಗಿಸಿ ತನಗೆ ತಾನೇ ನಗುತ್ತಾ ಅದೇನೋ ಬರ್ಕೋತಾ ಇದ್ಲು. ಪಾಠ ಪಾಠ ಮಾಡುತ್ತಲೇ ವಿಕ್ರಾಂತ್ ಎರಡು ಮೂರು ಬಾರಿ ಅವಳ ಕಡೆ ನೋಡಿದ. ಸ್ಪಂದನಾ ಪಕ್ಕದಲ್ಲಿದ್ದ ಗೆಳತಿ ಕವನಾಗೆ ಏನೋ ತೋರಿಸಿ ನಗುತ್ತಿದ್ದಳು.
ತರಗತಿಯಲ್ಲಿ ಶಿಸ್ತು ಏಕಾಗ್ರತೆ ಒಂದೂ ಇಲ್ಲದೆ ಈ ಹುಡುಗಿಯ ಉಪಟಳ ಕಂಡು ಅವನು ನಖಶಿಖಾಂತ ಉರಿದುಬಿಟ್ಟಿದ್ದ. ಅವನು ಇದ್ದಕ್ಕಿದ್ದಂತೆ ತಾನು ಕುಳಿತಿದ್ದ ಬೆಂಚಿನ ಬಳಿ ಬಂದಾಗ್ಲೂ ಸ್ಪಂದನಾಗೆ ಅದರ ಅರಿವೇ ಆಗಿರಲಿಲ್ಲ. ಏನ್ಮಾಡ್ತಿದ್ದೀರಿ? Stand up. ಅವನ ಗಡಸು ದನಿ ಕೇಳಿ ಒಮ್ಮೆಲೇ ಬೆರಗಾಗಿ ಬಿಟ್ಟಳು. ಆದರೂ ನಿಮ್ಮ ಪಾಠಕ್ಕೇನೂ ತೊಂದರೆ ಮಾಡ್ತಾ ಇಲ್ವಲ್ಲ ಸರ್? ಅವಳು ಕುಳಿತ ಜಾಗದಿಂದಲೇ ಉತ್ತರ ಕೊಟ್ಟಾಗ ಅವಳ ಉದ್ದಟತನ ಅವನನ್ನು ಮತ್ತೂ ಕೆರಳಿಸಿತು. ಅವಳ ಕೈಲಿದ್ದ ಪುಸ್ತಕವನ್ನು ಒರಟಾಗಿ ಕಿತ್ಕೊಂಡು ಅವಳೇನು ಬರೆದಿದ್ದಾಳೆ ಅಂತ ನೋಡ್ದ. ಅವನದೇ ವ್ಯಂಗ್ಯಚಿತ್ರ ಬರೆದು ಅದಕ್ಕೆ ವಿಕ್ರಾಂತ್ ಎಂದು ಹೆಸರು ಬೇರೆ ಬರೆದಿದ್ಲು. What is this nonsense ಎಂದು ಗದರಿಸಿದ. ಚಿತ್ರ ಬರೀತಿದ್ದೆ ಸರ್, ಅಷ್ಟೇ ತಾಳ್ಮೆಯಿಂದ ಉತ್ತರಿಸಿದ್ದಳು. ಅವಳ ಉತ್ತರ ಕೇಳಿ ವಿಕ್ರಾಂತ್ ಸರ್ ಅಂತೂ ಉರಿದು ಬಿದ್ದಿದ್ರು. ಅವನು ಕೋಪದಿಂದ ಅವಳತ್ತ ಉರಿನೋಟ ಬೀರಿದಾಗ ಅವಳ ತುಂಟ ಕಣ್ಣುಗಳಲ್ಲಿ ಕುಚೋದ್ಯ ಇಣುಕುತ್ತಿತ್ತು. ತುಟಿಗಳು ನಗುವನ್ನು ತಡೆಯಲಾರೆವು ಎಂಬಂತೆ ಒಂದನ್ನೊಂದು ಬಲವಾಗಿ ಕಚ್ಚಿ ಹಿಡ್ಕೊಂಡಿದ್ವು. ತಪ್ಪು ಮಾಡಿ ಕೂಡ ಒಂದು ಸಾರಿ ಕೂಡ ಕೇಳದೆ ಅದನ್ನೇ ಸರಿ ಅಂತ ಭಾವಿಸ್ತಿದ್ದಾಳಲ್ಲ ಈ ಹುಡುಗಿ. ಅವನು ಮತ್ತೂ ಕೆರಳಿದ. ಏನ್ರೀ ಇದು, ಆರ್ಟ್ಸ್ ಕ್ಲಾಸ್ ಅಂದ್ಕೊಂಡಿದ್ದೀರಾ, ಚಿತ್ರ ಬರೀತಾ ಇದ್ದೀರಲ್ಲ ಗದರಿದ. ಸರ್, ನನಗೆ ಸೈನ್ಸ್ ಇಷ್ಟ ಇಲ್ಲ ಅಂತಾನೆ ನಾನು ಆರ್ಟ್ಸ್ ಕ್ಲಾಸ್ಗೆ ಸೇರ್ಕೊಂಡಿರೋದು ಎಂದಾಗ ತರಗತಿಯ ಉಳಿದ ವಿದ್ಯಾರ್ಥಿಗಳೆಲ್ಲ ಗೊಳ್ಳನೆ ನಕ್ಕರು. ಅವನ ಸಿಟ್ಟೀಗ ಉಳಿದ ವಿದ್ಯಾರ್ಥಿನಿಯರತ್ತ ತಿರುಗಿತ್ತು. ಯಾಕ್ರೀ ನಗ್ತಾ ಇದ್ದೀರಾ, ಇಲ್ಲೇನು ಕತ್ತೆ ಕುಣಿತಾ ಇದ್ಯಾ? ಅವನು ಎಲ್ಲರತ್ತ ತೀಕ್ಷ್ಣ ನೋಟ ಬೀರಿ ಗದರಿದಾಗ ನಗು ಒದ್ದುಕೊಂಡು ಬರುತ್ತಿದ್ದರೂ ಹುಡುಗಿಯರು ಭಯದಿಂದ ತುಟಿ ಕಚ್ಚಿ ನಗು ತಡೆದುಕೊಳ್ಳುತ್ತಿದ್ದರು. ಅವರ ನಗು ನಿಂತಿತ್ತು. ಸಾರಿ ಸರ್, ನಾನು ಕ್ಲಾಸ್ ಹೊರಗೆ ಹೋಗ್ತೀನಿ ಸ್ಪಂದನ ವಿಧೇಯ ವಿದ್ಯಾರ್ಥಿನಿಯಂತೆ ನುಡಿದಾಗ ವಿಕ್ರಾಂತ್ ತೀಕ್ಷ್ಣವಾಗಿ ನೋಡಿದ. ಅಷ್ಟು ಸುಲಭದ ಪನಿಷ್ಮೆಂಟ್ ನಿಮಗೆ ಕೊಡ್ತೀನಿ ಅಂದ್ಕೊಂಡ್ರಾ? ಇಲ್ಲ, ನಾಳೆನೇ ಈ ಪೋಯೆಟ್ರಿ ಪೂರ್ತಿ ಕಲ್ತ್ಕೊಂಡು ಬಂದು ನನಗೆ ಒಪ್ಪಿಸಬೇಕು. ಎರಡು ಪೇಜುಗಳಿದ್ದ ಕ್ಲಿಷ್ಟಕರ ಪದಗಳುಳ್ಳ ಆ ಪದ್ಯ ಕಲಿಯುವ ಶಿಕ್ಷೆ ಎಂದೊಡನೆ ಹುಡುಗಿ ತಬ್ಬಿಬ್ಬಾಗಿ ಬಿಟ್ಟಿದ್ದಳು. ಸರ್, ನಾಳೆ ಸೆಕೆಂಡ್ ಸ್ಯಾಟರ್ಡೇ, ನಮಗೆಲ್ಲ ನಾಳೆ ಕಾಲೇಜ್ಗೆ ರಜಾ ಇದೆ ಹುಡುಗಿಯೊಬ್ಬಳು ಹೇಳಿದಳು. ಅಷ್ಟರಲ್ಲಿ ತರಗತಿಯ ಬೆಲ್ ಬಡಿದಿತ್ತು. ಆಗ ಮತ್ತೊಬ್ಬಳು ಹುಡುಗಿಯು ಅದನ್ನು ಅನುಮೋದಿಸಿದ್ದಳು. ವಿಕ್ರಾಂತ್ ಬಿಗಿದ ಮುಖದೊಂದಿಗೆ, ಹಾಗಾದರೆ ನಾಡಿದ್ದು ಬೆಳಗ್ಗೆ ಕಾಲೇಜ್ಗೆ ಬಂದ ತಕ್ಷಣ ಪದ್ಯ ನನ್ನ ಮುಂದೆ ಒಪ್ಪಿಸಲೇಬೇಕು, ಇಲ್ದಿದ್ರೆ ನಾನು ಪ್ರಿನ್ಸಿಪಾಲ್ಗೆ ರಿಪೋರ್ಟ್ ಮಾಡ್ತೀನಿ ಎಂದು ಅವಳನ್ನು ತೀಕ್ಷ್ಣವಾಗಿ ನೋಡಿ ಹೊರಟು ಹೋದ. ಇಂಗು ತಿಂದ ಮಂಗನಂತಾಗಿತ್ತು ಸ್ಪಂದನಾಳ ಪರಿಸ್ಥಿತಿ. ಕ್ಲಾಸ್ನಲ್ಲಿ ರಾಣಿಯಂತೆ ಮೆರೆಯುತ್ತಿದ್ದವಳಿಗೆ ಇಂದು ತೀರದ ಅವಮಾನವಾಗಿತ್ತು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಿ.